ಹಾಸನ ಹತ್ರ ಹೊಸಕೊಪ್ಪ ಸರ್.
ಒಂದೇ ಒಂದ್ ಸಿಹಿ ಸುದ್ದಿ, ಮಾತು ಬರ್ತಿಲ್ಲ ಅಂತ ತಂಗಿ ಮಾತು ಬಂದವೆ. ಒಂಚೂರು ಹಂಗೆ ಸಾಧ್ಯವಾದ್ರೆ ಇಂಥವ್ರಿಗೆ ಎಂಕರೇಜ್ ಮಾಡೋಣ, ಯಾರು ಆಡ್ಕೆ ಬಿಡಿ. ಯಾವುದೇ ಉದ್ದೇಶ, ಯಾರಿಗೆ ಕೈ ಬರಲ್ಲ, ಕಾಲು ಬರಲ್ಲ, ಮಕ್ಳಿಲ್ಲ, ಏನೋ ಅವ್ರ ಸಮಸ್ಯೆಗಳ ಬಗ್ಗೆ ವೀಕ್ನೆಸ್ ತಗೊಂಡು ಅವ್ರ ಬಗ್ಗೆ ಕೆಟ್ಟ ಮಾತಾಡಬೇಡಿ ಅಂತ ನಿಮ್ಗೆ ವಿನಂತಿ. ಇದು ಒಂದು ಸಂತೋಷ ಸಂತ ಸಂಗತಿ. ಮತ್ತೆ ಕರಿತೀನಿ, ಒಳಗೆ ಬಂದು ನಾನು ಮಾತಾಡ್ತೀನಿ ಅವಳನ್ನ. ಈ ಸುದ್ದಿ ಹೇಳಮ್ಮ, ಏನಾಯ್ತು?
ಮಾತು ನಿಂತೋಗಿದ, ಮಾತೇ ಬರ್ತಿರ್ಲಿಲ್ಲ, ನಾಲಿಗೆ ಒಡ್ಸಕ್ಕೂ ಹೋಯ್ತಿರ್ಲಿಲ್ಲ. ಹಂಗೆ ಕಾಲು ಫ್ರ್ಯಾಕ್ಚರ್ ಆಯಿತು, ನಡಿಯೋಕ್ಕೂ ಹೋಗ್ತಿರ್ಲಿಲ್ಲ ನನ್ನ ಕೈಲಿ.
ಹ್ಮ್ ಯಾವತ್ತಲ್ಲಿ ಬಂದಿದ್ದ?
ಬಂದಿದ್ದೆ,
ಬಂದಿ
ಬೇಡ್ಕೊಂಡು ಹೋಗಿದ್ರ? ಮೂರನೇ ಸಲ ಬರ್ತಾರೆ.
ಮೂರು ಸಲ ಬಂದಿದ್ದೀನಿ.
ಪೈಸೆ ಇದೆಯಾ?
ಇಲ್ಲ,
ನಂಗೆ ಒಳ್ಳೆ ಹುಷಾರು ಮಾಡಿದ್ದೀನಾ? ಕೊಡು ದುಡ್ಡು ಹಂಗಾರೆ.
ಕೊಡ್ತೀನಿ.
ನೋಡು, ಸುಮ್ ಸುಮ್ಮನೆ ಮಾತು ಬರಂಗ್ ಮಾಡಿ ದುಡ್ಡೇ ಕೊಟ್ಟಿಲ್ಲ ಹುಡುಗಿ. ಅದಕ್ಕೆ ಪ್ರೀತಿಯಿಂದ ಅಣ್ಣ ಅಂದ್ಲು, ಅದೇ ಸಾಕು ನನಗೆ. ಈ ಅಣ್ಣ ಅಂತ ಪ್ರೀತಿಯಿಂದ ಸಾಕು. ಇಂಥವ್ರು ಯಾರು ಆಡ್ಕೆ ಬೇಡಿ ದಯವಿಟ್ಟು. ಆ ತಂಗಿ ನಿಂಗೆ ಒಳ್ಳೆ ಯಾವ ಊರು ಸ್ವಂತವರು?
ಹಾಸನ.
ಹಾಸನ ಹತ್ರ ಹೊಸಕೊಪ್ಪ ಸರ್.
ಹೊಸೊಬ್ರು ತಂಗಿ ಒಂದ್ಸರಿ ತರ್ಸಕ್ರಪ್ಪ. ಒಳ್ಳೆ ಕೆಲಸಕ್ಕೆ ಯಾರು ಹಾಕಲ್ಲ.